ನನ್ನ ಹೆಸರು ದಾದಾಪೀರ್. ಈ ದಿನ ನಾವು ಹನ್ನೊಂದು ಜನ ಸದಸ್ಯರು ಬಂದು ನಾಮಪತ್ರಿಕೆ ಸಲ್ಲಿಕೆ ಮಾಡಿದ್ದೇವೆ. ಮದೀನಾ ಗ್ರೂಪ್ ವತಿಯಿಂದ ನಾವು ಹನ್ನೊಂದು ಜನ ಅಭ್ಯರ್ಥಿಗಳು ಬಂದುಬಿಟ್ಟು ಇವತ್ತು ನಾಮಪತ್ರಿಕೆ ಕೊಟ್ಟಿದ್ದೇವೆ. ಏಳು ಸಾವಿರದ ಐದುನೂರ ಹದಿನಾರು ಮೆಂಬರ್ಸ್ ಏನು ವೋಟರ್ಸ್ ಇದ್ದಾರೆ ನಮ್ಮ ಸಮಾಜದಲ್ಲಿ, ಅವರಲ್ಲಿ ನನ್ನ ಕಳಕಳಿಯ ವಿನಂತಿ ಏನಂತಂದರೆ, ನಮ್ಮ ಗ್ರೂಪಿಗೆ, ಮದೀನಾ ಗ್ರೂಪಿಗೆ ಹನ್ನೊಂದು ಮೆಂಬರ್ಸಿಗೂ ತಮ್ಮ ಅಮೂಲ್ಯವಾದ ಮತವನ್ನು ಹಾಕಿ ಮತ್ತು ಹಾಕಿಸಿ ನಮ್ಮನ್ನು ಪ್ರಚಂಡ ಬಹುಮತದಿಂದ ಗೆಲ್ಲಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ನಾವು ಮ್ಯಾನಿಫೆಸ್ಟೋ ಮಾಡಿದ್ದೀವಿ. ಇದು ಬಾ ಬರೇ ಬಾಯಿ ಮಾತಲ್ಲ. ಈಗ ಕಳೆದ ಬಾರಿ ಏನಾಗಿದೆ ನಿಮಗೆ ಗೊತ್ತಿದೆ, ಮಾತು ಮನಾರ, ಸಾಧನೆ ಶೂನ್ಯ. ಈ ಸಲ ಹಾಗಾಗಲ್ಲ. ಇಮಾಮ್ ಬೈ ಲಾಸ್ಟ್ ಟೈಮ್ ಪ್ರೆಸಿಡೆಂಟ್ ಆದಾಗ ಅವ್ರು ಏನು ಮಾತು ಕೊಟ್ಟಿದ್ರು ಅವೆಲ್ಲ ಮಾತುಗಳನ್ನು ಈಡೇರಿಸಿದ್ದಾರೆ. ಈ ಸಲನೂ ನಾವೆಲ್ಲರೂ ಹನ್ನೊಂದು ಜನ ವಿದ್ಯಾವಂತರು ಇದ್ದೀವಿ. ಎಲ್ಲರೂ ತಾವು ತಮ್ಮ ಅಮೂಲ್ಯವಾದ ಮತವನ್ನು ನಮಗೆ ಕೊಟ್ಟು ಗೆಲ್ಲಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ.